ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಹದಿಮೂರು ಮತ್ತು ಹದಿನಾಲ್ಕನೆಯ ದಿನಾಂಕದ ಜನವರಿ ತಿಂಗಳ ಪ್ರಚಲಿತ ಘಟನೆಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡಿ. ಬನ್ನಿ, ತರಗತಿಯನ್ನ ಪ್ರಾರಂಭವನ್ನ ಮಾಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಇತ್ತೀಚೆಗೆ ಲೋಹರಿ ಎಂಬ ಹಬ್ಬವನ್ನ ಯಾವ ಒಂದು ರಾಜ್ಯದಲ್ಲಿ ಆಚರಣೆಯನ್ನ ಮಾಡಲಾಯಿತು? ಈ ಒಂದು ಹಬ್ಬವನ್ನ ಇತ್ತೀಚೆಗೆ ಪಂಜಾಬ್ದಲ್ಲಿ ಆಚರಣೆಯನ್ನ ಮಾಡಲಾಗಿದೆ. ಸೆಕೆಂಡ್ ಒನ್, ಅಪರೂಪದ ಪಕ್ಷಿ ಪ್ರಭೇದವಾದ ಸಿರ್ಕಿರ್ ಮಲ್ಕೋವಾ ಸಾಮಾನ್ಯವಾಗಿ ಯಾವ ರಾಜ್ಯದ ಬಯಲು ಪ್ರದೇಶಗಳಲ್ಲಿ ಕಂಡು ಬರುತ್ತದೆ? ಇದಕ್ಕೆ ಉತ್ತರ ಉತ್ತರಾಖಂಡದಲ್ಲಿ ಈ ಒಂದು ಪಕ್ಷಿ ಪ್ರಭೇದ ಕಂಡು ಬರ್ತದೆ. ನೆಕ್ಸ್ಟ್ ಒನ್, ಇಂಡಿಯಾದೊಳಗ ಎಂಟನೆಯ ರಾಜ್ಯ ವೇತನ ಆಯೋಗವನ್ನ ರಚನೆ ಮಾಡಿದ ಮೊದಲ ರಾಜ್ಯ ಯಾವುದು? ಅದಕ್ಕೆ ಉತ್ತರ ಆಸಾಂ ಒಳಗ ದೇಶದ ಮೊದಲನೆಯ ಎಂಟನೆಯ ರಾಜ್ಯ ವೇತನ ಆಯೋಗವನ್ನ ರಚನೆಯನ್ನ ಮಾಡಲಾಯಿತು. ನಾಲ್ಕು, ಗ್ಯಾಲಕ್ಸಿ ಕಪ್ಪೆ ಭಾರತದ ಯಾವ ಪ್ರದೇಶಕ್ಕೆ ಸ್ಥಳೀಯವಾಗಿ ಕಂಡು ಬರ್ತದೆ? ಈ ಒಂದು ಕಪ್ಪೆಯು ಪಶ್ಚಿಮ ಘಟ್ಟದಲ್ಲಿ ಕಂಡು ಬರುವಂತ ಒಂದು ಪಶ್ಚಿಮ ಘಟ್ಟದಲ್ಲಿ ಕಂಡು ಬರುತ್ತದೆ. ಫಿಫ್ತ್ ಒನ್, ಬ್ರಿಟನ್ ದೇಶದ ರಾಯಲ್ ಅಸ್ಟ್ರಾನಾಮಿಕಲ್ ಸೊಸೈಟಿಯ ಪ್ರತಿಷ್ಠಿತ ಗೋಲ್ಡ್ ಮೆಡಲ್ ಗೌರವಕ್ಕೆ ಯಾರು ಪಾತ್ರರಾಗಿದ್ದಾರೆ? ಉತ್ತರ ಪ್ರೊಫೆಸರ್ ಶ್ರೀನಿವಾಸ್ ಕುಲಕರ್ಣಿ. ಈ ವ್ಯಕ್ತಿಯು ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯ ಮೂಲದ ಖಗೋಳ ತಜ್ಞರಾಗಿದ್ದಾರೆ. ಟೈಮ್ ಡೊಮಿನಿಯನ್ ಖಗೋಳಶಾಸ್ತ್ರದಲ್ಲಿ ಮಹತ್ವದ ಸಂಶೋಧನೆಗಳಿಗಾಗಿ ಈ ಒಂದು ಮಹತ್ವದ ಪ್ರಶಸ್ತಿಯನ್ನ ಈ ವ್ಯಕ್ತಿಗೆ ಕೊಡಲಾಗಿದೆ. ಈ ವ್ಯಕ್ತಿಯು ಜನಿಸಿದ್ದು ಮಹಾರಾಷ್ಟ್ರದಲ್ಲಿ ಜನಿಸಿದ್ದಾನೆ. ಇದೇನು ರಾಯಲ್ ಅಸ್ಟ್ರಾನಾಮಿಕಲ್ ಸೊಸೈಟಿ ಪ್ರತಿಷ್ಠಿತ ಗೋಲ್ಡ್ ಮೆಡಲ್ ಪ್ರಶಸ್ತಿ ಏನಿದೆಯಲ್ಲ, ಇದನ್ನ Albert Einstein, Edwin Hubble, Jocelyn Bell Burnell ಮತ್ತು ಸ್ಟೀಫನ್ ಹ್ಯಾಕಿಂಗ್ ಮುಂತಾದ ದಿಗ್ಗಜ ವಿಜ್ಞಾನಿಗಳಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಡ ಮಾಡಲಾಗಿದೆ. ಈ ಒಂದು ಸಾಲಿಗೆ ಕುಲಕರ್ಣಿ ಅವರಿಗೆ ಪಾತ್ರರಾಗಿದ್ದಾರೆ. ಓಕೆನಾ? ಇದು ಕೂಡ ಮಹತ್ವದ ಪ್ರಶ್ನೆ ಆಗ್ತದೆ.
ನೆಕ್ಸ್ಟ್ ಒನ್, ಅಮೃತ್ ಸ್ವಾಭಿಮಾನಿ ಕುರಿಗಾಯಿ ಯೋಜನೆ ಅನ್ನ ಅನುಷ್ಠಾನಕ್ಕೆ ತಂದ ರಾಜ್ಯ ಯಾವುದು? ಕರ್ನಾಟಕ ರಾಜ್ಯ ಈ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಿದೆ. ಇತ್ತೀಚೆಗೆ ಕರ್ನಾಟಕ ಸಾಮಾಜಿಕ ಬಹಿಷ್ಕಾರ ಕಾಯ್ದೆ ಪ್ರತಿಬಂಧ, ನಿಷೇಧ ಮತ್ತು ಪರಿಹಾರ ಅಂತೇಳಿ ಕಾಯ್ದೆಯನ್ನ ಕರ್ನಾಟಕ ಸರ್ಕಾರ ಅನುಷ್ಠಾನಕ್ಕೆ ತಂದಿದೆ. ಇದಕ್ಕೆ ಅನುಗುಣವಾಗಿ ಏನಾದರೂ ನಾವು ವ್ಯಕ್ತಿ, ಕುಟುಂಬ ಮತ್ತು ಕುಟುಂಬದವರನ್ನ ಸಾಮಾಜಿಕವಾಗಿ ಬಹಿಷ್ಕರಿಸುವುದನ್ನ ಅಪರಾಧವೆಂದು ಪರಿಗಣಿಸಿ ಒಂದು ಲಕ್ಷ ರೂಪಾಯಿ ದಂಡ ಹಾಗೂ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನ ಈ ಒಂದು ಕಾಯ್ದೆಯ ಅಡಿಯಲ್ಲಿ ಕೊಡಲಾಗ್ತದೆ. ಇಂಥ ಒಂದು ವಿಶೇಷ ಕಾನೂನನ್ನ ಕರ್ನಾಟಕ ರಾಜ್ಯ ಅನುಷ್ಠಾನಕ್ಕೆ ತಂದಿದೆ. ನೆಕ್ಸ್ಟ್ ಒನ್, ಜಪಾನ್ ದೇಶದ ಖಡ್ಗ ಸಮರ ಕಲೆಯನ್ನ ಕಲಿತಂತ ಪವನ್ ಕಲ್ಯಾಣ್. ಈ ಪವನ್ ಕಲ್ಯಾಣ್ ಇತ್ತೀಚೆಗೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಯಾಗಿದ್ದಾರೆ. ಈ ಒಂದು ಕಲೆಯನ್ನ ಕಲಿತಂತ ಭಾರತದ ಮೊದಲ ವ್ಯಕ್ತಿಯಾಗಿ ಪವನ್ ಕಲ್ಯಾಣ್ ಹೆಸರನ್ನ ಮಾಡಿದ್ದಾರೆ. ಕೆಂಚುಟ್ಟು ಕತ್ತೆ ವರಸೆಯಲ್ಲಿ ಅಪಾರ ಸಾಧನೆ ಮಾಡಿದ್ದು, ಈ ಪ್ರಾವೀಣ್ಯತೆಯನ್ನ ಪಡೆದ ಭಾರತದ ಮೊದಲಿಗ ಎಂಬ ಖ್ಯಾತಿಗೆ ಪವನ್ ಕಲ್ಯಾಣ್ ಪಾತ್ರರಾಗಿದ್ದಾರೆ. ಜಪಾನ್ನ ಮಾರ್ಷಲ್ ಕಲೆಯಲ್ಲಿ ಅತ್ಯಂತ ಗೌರವಿಸಲ್ಪಡುವ ಶೋಗೋ ಬುಡೋ ಕನ್ನಿಕೈ ಎಂಬ ಸಂಸ್ಥೆಯಿಂದ ಐದನೆಯ ಡ್ಯಾನ್ ಎಂಬ ಬಿರುದನ್ನ ಪವನ್ ಕಲ್ಯಾಣ್ ಅವರು ಪಡೆದುಕೊಂಡಿದ್ದಾರೆ. ಸೋಕೆ ಮುರುಮಟ್ಟು ಸೆನ್ಸೆ ಮನೆತನದ ಟಕಿಲಾ ಸಿಂಗೇನ್ ಪಡೆಗೆ ಸೇರಿದ ಮೊದಲ ತೆಲುಗು ವ್ಯಕ್ತಿ ಎಂಬ ಗರಿಯನ್ನ ಪವನ್ ಕಲ್ಯಾಣ್ ಅವರಿಗೆ ಸೇರ್ಪಡೆಗೊಂಡಿದೆ. ಇದೊಂದು ಅಪರೂಪದ ಸಾಧನೆಯಾಗಿದ್ದು, ಈ ಸಾಧನೆ ಮಾಡಿದ ಭಾರತದ ಮೊದಲಿಗ ಎಂಬ ವ್ಯಕ್ತಿಯನ್ನ ಈ ಪವನ್ ಕಲ್ಯಾಣ್ ಅವರು ಪಡೆದುಕೊಂಡಿದ್ದಾರೆ. ನೆಕ್ಸ್ಟ್ ಒನ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಸಾಲಿನೊಳಗ ಭಾರತದ ವಿತ್ತೀಯ ಕೊರತೆ ಶೇಕಡ ನಾಲ್ಕು ಪಾಯಿಂಟ್ ಎಂಟರಷ್ಟು ಇತ್ತು. ಇದನ್ನ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಆರ್ಥಿಕ ವರ್ಷದಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕಕ್ಕೆ ಇಳಿಸುವ ಒಂದು ಗುರಿಯನ್ನ ಇಟ್ಟುಕೊಂಡಿತ್ತು. ಇದು ಹದಿನೈದು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ಕೋಟಿಯಷ್ಟು ತಗ್ಗಿಸುವ ಒಂದು ಕ್ರಮವನ್ನ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೆಯ ಬಜೆಟ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ನೆಕ್ಸ್ಟ್ ಒನ್, ಒಂದು ಹೊಸ ಯೋಜನೆ ಗೊದ್ನಾ ಯೋಜನೆ ಅಂತೇಳಿ. ಈ ಒಂದು ಯೋಜನೆಯನ್ನ ಜಿಂದಾಲ್ ಕಂಪನಿ ಪಡೆದುಕೊಂಡಿದೆ. ಈ ಯೋಜನೆ ಏನಿದೆಯಲ್ಲ, ಇದು ಒಂದು ಸಾವಿರದ ಆರುನೂರು ಮೆಗಾವ್ಯಾಟ್ ಸಾಮರ್ಥ್ಯದ ಗೋದ್ನಾ ಶಾಖೋನ್ಪ ಉತ್ಪನ್ನ ವಿದ್ಯುತ್ ಯೋಜನೆಯಾಗಿದ್ದು, ಈ ಯೋಜನೆಯನ್ನ ಜಿಂದಾಲ್ ಸೌತ್ ವೆಸ್ಟ್ ಎನರ್ಜಿ ಕಂಪನಿಯು ತನ್ನ ಕೈಗೆ ಎತ್ತಿಕೊಂಡಿದೆ. ಈ ಒಂದು ಏನು ಯೋಜನೆ ಇದೆಯಲ್ಲ, ಇದು ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದ ಈ ಯೋಜನೆಯನ್ನ ಛತ್ತೀಸ್ಗಢದ ಗೋದ್ನಾದಲ್ಲಿ ಕರ್ನಾಟಕ ಸರ್ಕಾರ ಆರಂಭವನ್ನ ಮಾಡಿದೆ. ಇದು ಎಲ್ಲಿ ಬರ್ತದೆ? ಛತ್ತೀಸ್ಗಢದಲ್ಲಿ ಬರ್ತದೆ. ಆ ಒಂದು ಕೆಲಸ ಮಾಡೋದು ಯಾವುದು? ಕರ್ನಾಟಕ ರಾಜ್ಯ ಈ ಒಂದು ಯೋಜನೆಯನ್ನ ಮಾಡ್ತಾ ಇದೆ. ಹೀಗಾಗಿ ಕರ್ನಾಟಕ ರಾಜ್ಯ ರಾಜ್ಯದ ಹೊರಗೆ ಕೈಗೆತ್ತಿಕೊಳ್ಳುತ್ತಿರುವ ಮೊದಲ ಯೋಜನೆ ಯಾವತ್ತಂದ್ರ ಗೋದ್ನಾ ಯೋಜನೆ. ಈ ಒಂದು ಯೋಜನೆಯನ್ನ ಬಿ ಎಸ್ ಯಡಿಯೂರಪ್ಪರವರು ಮುಖ್ಯಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಎಂಟರಲ್ಲಿ ಛತ್ತೀಸ್ಗಢ ಸರ್ಕಾರದೊಂದಿಗೆ ಗೋದ್ನಾ ಯೋಜನೆಯನ್ನ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು. ಈಗ ಈ ಯೋಜನೆಯನ್ನ ಜಿಂದಾಲ್ ಸೌತ್ ವೆಸ್ಟ್ ಎನರ್ಜಿ ಕಂಪನಿ ಏನ್ ಮಾಡಿದೆ? ತನ್ನ ಕಡೆಗೆ ತೆಗೆದುಕೊಂಡು. ನೆಕ್ಸ್ಟ್ ಒನ್, ವಿಶ್ವದ ಅತಿ ದೊಡ್ಡ ರೋಬಸ್ಟಾ ಕಾಫಿ ಉತ್ಪಾದಕ ದೇಶ ಯಾವುದು? ಈ ಒಂದು ಕಾಫಿಯನ್ನ ಅತಿ ಹೆಚ್ಚು ಪ್ರಮಾಣದಲ್ಲಿ ಉತ್ಪಾದನೆ ಮಾಡುವುದು ವಿಯೆಟ್ನಾಂ ದೇಶ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಇತ್ತೀಚೆಗೆ ಇಸ್ಲಾಮಿಕ್ ನ್ಯಾಟೋವನ್ನ ರಚನೆ ಮಾಡಲು ಟರ್ಕಿ ದೇಶ, ಪಾಕಿಸ್ತಾನ್ ಮತ್ತು ಸೌದಿ ಅರೇಬಿಯಾ ಇವು ಒಟ್ಟಾಗಿ ಸೇರಿಕೊಂಡು ನ್ಯಾಟೋ ಎಂಬ ಮಾದರಿಯ ಒಕ್ಕೂಟವನ್ನ ಸ್ಥಾಪನೆ ಮಾಡಲು ಇವು ಸಿದ್ಧತೆಯನ್ನ ಮಾಡುತ್ತಿವೆ. ನೆಕ್ಸ್ಟ್ ಒನ್, ವರ್ಷದ ಮೊದಲ ಉಪಗ್ರಹ ಉಡಾವಣೆ ವಿಫಲ ಆಗಿದೆ. ಇದನ್ನ ಇಸ್ರೋ ಏನ್ ಮಾಡಿತ್ತು? ಉಡಾವಣೆಯನ್ನ ಮಾಡಿತ್ತು. ಇದು ವಿದೇಶದ ಭೂ ಸರ್ವೇಕ್ಷಣಾ ಉಪಗ್ರಹ ಸೇರಿದಂತೆ ಒಟ್ಟು ಹದಿನೇಳು ಮಾಡಿದ್ದು, ಹದಿನೇಳು ಉಪಗ್ರಹ ಇದ್ದು, ಇದನ್ನ ಸೇರಿಕೊಂಡು ಹದಿನಾರು ಉಪಗ್ರಹವನ್ನ ಹೊತ್ತು ನಭಕ್ಕೆ ಚಿಮ್ಮಿದ P S L V C sixty two rocket ತಾಂತ್ರಿಕ ದೋಷ ಉಂಟಾಗಿ ಈ ಯೋಜನೆ ವಿಫಲವನ್ನ ಸಾಧಿಸಿದೆ. ಈ ಒಂದು ರಾಕೆಟು ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ಮೀಟರ್ ಎತ್ತರವನ್ನ ಒಳಗೊಂಡಿದ್ದು, ಇದರಲ್ಲಿ ಹದಿನಾರು ಉಪಗ್ರಹ ಇದ್ದವು. ಇದು ಎರಡ್ನೂರ ಅರವತ್ತು ಟನ್ ಪೆಲೋಡ್ಗಳನ್ನ ಒಟ್ಟು ತೂಕವನ್ನ ಒಳಗೊಂಡಿದ್ದು, ರಾಕೆಟ್ ಉಡಾವಣೆಯಾದ ಎರಡ್ ನೂರ ಮೂರು ಸೆಕೆಂಡಿನ ನಂತರ ಮೂರನೇ ಹಂತದಲ್ಲಿ ತಾಂತ್ರಿಕ ದೋಷ ಪತ್ತೆಯಾಗಿ ಈ ಒಂದು ಉಡಾವಣೆ ವಿಫಲವನ್ನ ಆಗಿದೆ. ಈ ತೆರನಾಗಿ ಈ P S L V rocket ಏನಿದೆಯಲ್ಲ, ಇದು ಒಟ್ಟಾರೆಯಾಗಿ ಐದು ಬಾರಿ ವೈಫಲ್ಯವನ್ನ ಕಂಡುವುದನ್ನ ಇದು ಅತ್ಯಂತ ನಮಗೆ ಹಿನ್ನಡೆಯನ್ನ ಉಂಟು ಮಾಡುವಂತ ಒಂದು ಸನ್ನಿವೇಶ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ದೇಶದ ಅತಿ ದೊಡ್ಡ I T ಸೇವಾ ಕಂಪನಿ ಯಾವುದು? ಓಕೆನಾ? ಅತಿ ದೊಡ್ಡ I T ಸೇವಾ company Tata consultancy service company ಏನಿದೆಯಲ್ಲ, T S T C S ಅಂತ ಕರಿತೀವಿ. ಇದು ದೇಶದ ಅತಿ ದೊಡ್ಡ I T ಸೇವಾ ಕಂಪನಿ ಆಗಿದೆ. ಹದಿನೈದು, ರಾಜ್ಯದಲ್ಲಿ ಒಟ್ಟು ಎಷ್ಟು ಕೆರೆಗಳು ಇವೆ? ಇತ್ತೀಚೆಗೆ ಸರ್ವೆಯನ್ನ ಮಾಡಲಾಯಿತು. ಒಟ್ಟು ಕರ್ನಾಟಕದೊಳಗಿರುವಂತಹ ಕೆರೆಗಳ ಸಂಖ್ಯೆ ನಲವತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಕೆರೆಯನ್ನ ಒಳಗೊಂಡಿದೆ. ಸಿಕ್ಸ್ಟೀನ್, ಹತ್ತೊಂಬತ್ ನೂರ ಅರವತ್ತೆರಡರ ನಿಯಮದ ಪ್ರಕಾರ ಹತ್ತು ರೂಪಾಯಿ ಮೌಲ್ಯಕ್ಕಿಂತ ಹೆಚ್ಚಿನ ಮೊತ್ತದ ವಸ್ತು ನಮಗೇನಾದ್ರೂ ಸಿಕ್ತಂತಂದ್ರ ಅದು ಸರ್ಕಾರಕ್ಕೆ ಸಲ್ಲುತ್ತದೆ ಮತ್ತು ಭೂಮಿಯ ಒಂದು ಅಡಿ ಆಳದಲ್ಲಿ ಏನೇ ಸಿಕ್ಕರೂ ಕೂಡ ಅದು ಸರ್ಕಾರದ ಪರವಾಗಿ ಹೋಗ್ತದೆ. ಈ ಒಂದು ಮಾಹಿತಿ ನಿಮ್ಗೆ ಯಾಕಂತಂದ್ರ ಇತ್ತೀಚೆಗೆ ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಏನು ಒಡವೆಗಳು ಸಿಕ್ಕಲ್ಲ, ಆ ಒಡವೆಗಳು ಸಿಕ್ಕ ಮೇಲೆ ಈ ಒಂದು ನಿಯಮವನ್ನ ಪತ್ರಿಕೆಯಲ್ಲಿ ಕೊಡಲಾಗಿತ್ತು. ಹೀಗಾಗಿ ಈ ಒಂದು ಮಾಹಿತಿಯನ್ನು ನೀವೇ ಮಾಡ್ಕೋಬೇಕು, ತಿಳಿದುಕೊಳ್ಬೇಕಾಗ್ತದ. ಇದು ನೈನ್ಟೀನ್ ಸಿಕ್ಸ್ಟಿ ಟು ನಿಯಮವನ್ನ ಅಳವಡಿಸಿಕೊಳ್ತದ. ಹದಿನೆಂಟು, ಪಿ ಎಂ ಅಂದ್ರೆ ಪ್ರಧಾನಮಂತ್ರಿ ಕಚೇರಿಯನ್ನ ಶಿಫ್ಟ್ ಅನ್ನ ಮಾಡಲಾಗಿದೆ. ನಮಗೇನ್ ಹತ್ತೊಂಬತ್ ನೂರ ನಲವತ್ತ ಏಳಕ್ಕೆ ಏನ್ ಸ್ವತಂತ್ರ ಸಿಕ್ತಲ್ಲ, ಅಲ್ಲಿದ್ರ ಇಲ್ಲಿಯ ತನಕ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಪ್ರಧಾನಿ ಮಂತ್ರಿಯ ಕಚೇರಿಯ ವಿಳಾಸವನ್ನ ಬದಲಾವಣೆ ಮಾಡಲಾಗಿತ್ತು. ಪ್ರಸ್ತುತ ನವದೆಹಲಿಯ ಸೌತ್ ಬ್ಲಾಕ್ನಲ್ಲಿರುವ ಪ್ರಧಾನಿ ಕಾರ್ಯಾಲಯವು ಸೆಂಟ್ರಲ್ ವಿಸ್ತಾ ಅಂತಿತ್ತು. ಇದರ ಭಾಗವಾಗಿ ನಿರ್ಮಿಸಲಾಗಿರುವ ಸೇವಾ ತೀರ್ಥ ಒನ್ ಎಂಬ ಸಂಕೀರ್ಣಕ್ಕೆ ಈ ಒಂದು ಪ್ರಧಾನಮಂತ್ರಿ ಕಚೇರಿಯನ್ನ ಶಿಫ್ಟ್ ಅನ್ನ ಮಾಡಲಾಗಿದೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಸೇವಾ ತೀರ್ಥ ಒನ್ ಎಂಬುದು ಪ್ರಧಾನಮಂತ್ರಿಯ ಕಚೇರಿಯ ಒಂದು ವಿಳಾಸ ಅಥವಾ ನಿವಾಸ ಆಗಿದೆ.
ಹತ್ತೊಂಬತ್ತು, ದೇಶದ ಮೊದಲ ವಂದೇ ಭಾರತ್ ಸ್ಲೀಪರ್ ರೈಲನ್ನ ಪ್ರಾರಂಭವನ್ನ ಮಾಡಲಾಗಿದೆ. ಈ ಒಂದು ಏನ್ ರೈಲ್ವೆ ಇದೆಯಲ್ಲ, ಇದು ಆಸಾಂನ ಗುವಾಹಟಿ ಮತ್ತು ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ನಡುವೆ ಸಂಚಾರವನ್ನ ಹೊಂದುತ್ತದೆ. ಇದು ಒಂಬೈನೂರ ಐವತ್ತೆಂಟು ಕಿಲೋಮೀಟರ್ ಹೊಂದಿದ್ದು, ಹೌರಾ ಮತ್ತು ಕಾಮಾಖ್ಯ ನಡುವೆ ಮಾರ್ಗದಲ್ಲಿ ಚಲನೆಯನ್ನ ಹೊಂದುತ್ತದೆ. ಇದರಲ್ಲಿ ಒಟ್ಟು ಹದಿನಾರು ಬೋಗಿಗಳದಾವು. ಅದರಲ್ಲಿ ಹನ್ನೊಂದು ಮೂರು ಹಂತದ ಹವಾ ನಿಯಂತ್ರಿತ ಬೋಗಿಗಳನ್ನ ಒಳಗೊಂಡಿದ್ದು, ನಾಲ್ಕು ಎರಡು ಹಂತದ ಹವಾ ನಿಯಂತ್ರಿತ ಬೋಗಿಗಳನ್ನ ಒಳಗೊಂಡಿದ್ದು, ಒಂದು ಪ್ರಥಮ ದರ್ಜೆ ಹವಾ ನಿಯಂತ್ರಿತ ಕೋಟೆ ಬೋಗಿಯನ್ನ ಒಳಗೊಂಡಿದ್ದು, ಟೋಟಲ್ ಆಗಿ ಹದಿನಾರು ಬೋಗಿಗಳು ಇದೆ. ಇದು ಒಟ್ಟು ಎಂಟುನೂರ ಇಪ್ಪತ್ತ್ ಮೂರು ಪ್ರಯಾಣಿಕರನ್ನ ಸಾಗಿಸುವಂತ ಸಾಮರ್ಥ್ಯವನ್ನ ಒಳಗೊಂಡಿದ್ದು, ಇದು ಗುವಾಹಟಿ ಮತ್ತು ಕಲ್ಕತ್ತಾ ನಡುವೆ, ಆಸಾಂ ಮತ್ತು ಪಶ್ಚಿಮ ಬಂಗಾಳ ನಡುವೆ ಸಂಚರಿಸುವಂತ ದೇಶದ ಮೊದಲ ವಂದೇ ಭಾರತ್ ಸ್ಲೀಪರ್ ರೈಲು ಆಗಿದೆ. ಹತ್ತೊಂಬತ್ತು, ಭಾರತೀಯರಿಗೆ ವೀಸಾ ಮುಕ್ತ ಸಾರಿಗೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಅದು ಯಾವ ದೇಶ ಅಂತಂದ್ರೆ ಜರ್ಮನಿ ದೇಶ. ಜರ್ಮನಿ ತನ್ನ ವಿಮಾನ ನಿಲ್ದಾಣಗಳ ಮೂಲಕ ಪ್ರಯಾಣಿಸುವ ಭಾರತೀಯ ಪಾಸ್ಪೋರ್ಟ್ ಹೊಂದಿರುವಂತ ವೀಸಾ ಮುಕ್ತ ಹೊಂದಿರುವಂತ ವ್ಯಕ್ತಿಗಳಿಗೆ ವೀಸಾ ಮುಕ್ತ ಸೌಲಭ್ಯವನ್ನ ಜರ್ಮನಿ ದೇಶ ಘೋಷಣೆಯನ್ನ ಮಾಡಿದೆ. ಈ ಘೋಷಣೆಯನ್ನ ಇಂಡಿಯಾದೊಳಗ ಪ್ರವಾಸದಲ್ಲಿರುವಂತ ಜರ್ಮನಿಯ ಚಾನ್ಸಲರ್ ಫೆಡ್ರಿಕ್ ಮೆರ್ಚ್ ಇವರು ಘೋಷಣೆಯನ್ನ ಮಾಡಿದ್ದಾರೆ. ಈ ಫೆಡ್ರಿಕ್ ಮೆರ್ಚ್ ಏನಿದಾರಲ್ಲ, ಇವರು ಭಾರತಕ್ಕೆ ಮೊದಲ ಬಾರಿ ಭೇಟಿಯನ್ನ ನೀಡುತ್ತಿದ್ದು, ಇದರ ಒಂದು ಸವಿನೆನಪಿಗಾಗಿ ಈ ಒಂದು ಘೋಷಣೆಯನ್ನ ಮಾಡಲಾಗಿದೆ. ಫೆಡರಲ್ ಚಾನ್ಸಲರ್ ಆಗಿ ಅವರು ಭಾರತದ ಭೇಟಿ ಮತ್ತು ಮೊದಲ ಏಷ್ಯಾ ಭೇಟಿ ಆಗಿದೆ. ಯಾರು? ಫೆಡ್ರಿಕ್ ಮೆರ್ಚ್ ಅಂತೇಳಿ. ಇದನ್ನು ಕೂಡ ಗಮನಿಸಬೇಕು. ಇಪ್ಪತ್ತು, ಇತ್ತೀಚೆಗೆ ಪ್ಯಾಕ್ಸಾ ಸಿಲಿಕಾ ಒಕ್ಕೂಟಕ್ಕೆ ಅಮೆರಿಕ ದೇಶವು, ಯಾವ ದೇಶ? ಅಮೆರಿಕ ದೇಶವು ಭಾರತವನ್ನ ಸೇರ್ಪಡೆ ಮಾಡುವಂತೆ ಒತ್ತಾಯವನ್ನ ಮಾಡ್ತಾ ಇದೆ. ಅಮೆರಿಕ ಈ ಪ್ಯಾಕ್ಸ್ ಸಿಲಿಕಾ ಒಕ್ಕೂಟಕ್ಕೆ ಭಾರತವನ್ನ ಸೇರ್ಪಡೆ ಮಾಡುವಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಒಕ್ಕೂಟ ಏನಿದೆಯಲ್ಲ, ಈ ಒಕ್ಕೂಟದ ಸ್ಥಾಪಕ ಸದಸ್ಯ ರಾಷ್ಟ್ರಗಳು ಯಾವಂತಂದ್ರೆ ಜಪಾನ್, ದಕ್ಷಿಣ Korea, Singapore, U K, Israel, Australia, Netherland ಮತ್ತು ಇತ್ತೀಚೆಗೆ ಅಮೆರಿಕ ಒಳಗೊಂಡಿದೆ. ಈ ಒಂದು ಒಕ್ಕೂಟಕ್ಕೆ ಭಾರತವನ್ನ ಸೇರ್ಪಡೆ ಮಾಡುವಲ್ಲಿ ಅಮೆರಿಕ ಪ್ರಯತ್ನವನ್ನ ಮಾಡ್ತಾ ಇದೆ.
ಇಪ್ಪತ್ತೊಂದು, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತ ಸೆಕ್ಸ್ಗಮ್ ಕಣಿವೆ ವಿವಾದ ಅತಿ ಹೆಚ್ಚು ಕಂಡು ಬರ್ತಾ ಇದೆ. ಈ ಒಂದು ಕಣಿವೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಒಂದು ವಿವಾದಿತ ಪ್ರದೇಶ ಆಗಿದೆ. ಈ ಒಂದು ಕಣಿವೆಯನ್ನ ಚೀನಾಕ್ಕೆ ಕಣಿವೆ ಹಸ್ತಾಂತರಿಸಿದ ಪಾಕ್ ಒಂಬ ಏನ್ ಒಪ್ಪಂದ ಇದೆಯಲ್ಲ, ಆ ಒಪ್ಪಂದಕ್ಕೆ ಭಾರತ ಮನ್ನಣೆಯನ್ನ ಕೊಟ್ಟಿಲ್ಲ. ಈ ಒಂದು ಕಣಿವೆ ಏನಿದೆಯಲ್ಲ, ಇದು ಐದು ಸಾವಿರದ ಒಂದು ನೂರ ಎಂಬತ್ತು ಚದರ ಕಿಲೋಮೀಟರ್ ವಿಸ್ತಾರವನ್ನ ಹೊಂದಿದ್ದು, ಈ ಒಂದು ಕಣಿವೆಯು ಹತ್ತೊಂಬತ್ ನೂರ ಅರವತ್ತ್ ಮೂರರಲ್ಲಿ ಪಾಕಿಸ್ತಾನ ಆಕ್ರಮಿಸಿಕೊಂಡಿರುವ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಉಂಜ್ ಗಿಲ್ಗಟ್ ಪ್ರದೇಶದಲ್ಲಿ ಈ ಒಂದು ಕಣಿವೆ ಕಂಡುಬರುತ್ತದೆ. ಈ ಕಣಿವೆಗೆ ಸಂಬಂಧಪಟ್ಟಂತೆ ಹತ್ತೊಂಬತ್ ನೂರ ಅರವತ್ತ್ ಮೂರರಲ್ಲಿ ಚೀನಾ ಮತ್ತು ಪಾಕಿಸ್ತಾನ ಮಾಡಿಕೊಂಡಿರುವಂತಹ ಒಪ್ಪಂದಕ್ಕೆ ಭಾರತ ಇವತ್ತಿಗೂ ಕೂಡ ಮಾನ್ಯತೆಯನ್ನ ನೀಡಿಲ್ಲ. ಹೀಗಾಗಿ ಈ ಚೀನಾ ದೇಶ ಇತ್ತೀಚೆಗೆ ಈ ಸೆಕ್ಸ್ಗಮ್ ಕಣಿವೆ ಏನಿದೆಯಲ್ಲ, ಇಲ್ಲಿ ಮೂಲಭೂತ ಸೌಕರ್ಯವನ್ನ ಹೆಚ್ಚಿಸುವಲ್ಲಿ ಯೋಜನೆಯನ್ನ ಹಮ್ಮಿಕೊಂಡಿದ್ದು, ಹೀಗಾಗಿ ಅದಕ್ಕೆ ಭಾರತ ತಕರಾರನ್ನ ಮಾಡುವಂತ ಸನ್ನಿವೇಶವನ್ನ ಇತ್ತೀಚೆಗೆ ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ. ಹೀಗಾಗಿ ಈ ಕಣಿವೆಯ ವಿವಾದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನಿಮಗೆ ಕೊಡುವಂತ ಕೆಲಸವನ್ನ ಮಾಡಿದ್ದೇನೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಪ್ರಮುಖ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಇಪ್ಪತ್ತೊಂದು ಪ್ರಶ್ನೆಗಳನ್ನ ಚರ್ಚೆಯನ್ನ ಮಾಡಲಾಗಿದೆ. ಈಗ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರ ಸಂಬಂಧಪಟ್ಟಂತ ಪ್ರಚಲಿತ ಘಟನೆಗಳನ್ನ ಚರ್ಚೆಯನ್ನ ಮಾಡೋಣ. ಒಂದು, ವಿಷ್ಣುಗಡ ಪಿಪ್ ವಿಷ್ಣುಗಡ ಪಿಪ್ಲೋಟ್ ಜಲವಿದ್ಯುತ್ ಯೋಜನೆಯು ಯಾವ ನದಿಯ ಮೇಲೆ ಇದೆ ಎಂಬ ಪ್ರಶ್ನೆ ನಾವು, ಇದು ಮೊದಲನೇ ಪ್ರಶ್ನೆ. ಈ ಒಂದು ಯೋಜನೆ ಅಲಕನಂದ ನದಿಯ ಮೇಲೆ ಈ ಒಂದು ಯೋಜನೆಯನ್ನ ಕಾಣ್ತಾ ಇದ್ದೀವಿ. ಸೆಕೆಂಡ್ ಒನ್, ಭಗವಾನ್ ಬುದ್ಧನ ಪವಿತ್ರ ಪಿಪ್ರಷ್ಟ ಪ್ರಿಪ್ಸ್ವ ಅವಶೇಷಗಳ ಭವ್ಯ ಅಂತಾರಾಷ್ಟ್ರೀಯ ಪ್ರದರ್ಶನವನ್ನ ಯಾವ ನಗರದಲ್ಲಿ ಉದ್ಘಾಟನೆಯನ್ನ ಮಾಡಲಾಯಿತು? ಅದು ನವದೆಹಲಿ. ಥರ್ಡ್ ಒನ್, ಸಲಾಲ್ ಜಲವಿದ್ಯುತ್ ಯೋಜನೆ ಯಾವ ನದಿಯ ಮೇಲೆ ಕಂಡು ಬರ್ತಾ ಇದೆ? ಚಿನಾಬ್ ನದಿಯ ಮೇಲೆ ಈ ಒಂದು ಜಲವಿದ್ಯುತ್ ಯೋಜನೆಯನ್ನ ಕಾಣ್ತೀವಿ. ನೆಕ್ಸ್ಟ್ ಒನ್, ತೈಮೂರ್ ಯಾವ ದೇಶವು ಅಭಿವೃದ್ಧಿಪಡಿಸಿದ ವಾಯು ಉಡಾವಣಾ ಕ್ರೂಸ್ ಕ್ಷಿಪಣಿ ಆಗಿದೆ? ಈ ತೈಮೂರ್ ಎಂಬ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸಿದ ದೇಶ ಪಾಕಿಸ್ತಾನ.
ಐದು, Design Links Initiative D L I ಯೋಜನೆಯನ್ನ ಯಾವ ಸಚಿವಾಲಯ ಅನುಷ್ಠಾನಕ್ಕೆ ತಂದಿದೆ? ಅದಕ್ಕೆ ಉತ್ತರ ಡಿ, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಈ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಿದೆ. ನೆಕ್ಸ್ಟ್ ಒನ್, ಭಾರತದಲ್ಲಿ ರೋಗಗಳ ಅಧಿಸೂಚನೆಗೆ ಯಾವ ಕಾನೂನು ಚೌಕಟ್ಟು ಆಧಾರವನ್ನ ಒದಗಿಸಿ ಕೊಡುತ್ತದೆ? ಅದಕ್ಕೆ ಉತ್ತರ ಸಾಂಕ್ರಾಮಿಕ ರೋಗಗಳ ಕಾಯ್ದೆ ಹದಿನೆಂಟುನೂರ ತೊಂಬತ್ತ ಏಳು. ನೆಕ್ಸ್ಟ್ ಒನ್, ಭಾರತವು ಪೋಲಿಯೋ ಮುಕ್ತ ದೇಶವಾಗಿ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಹದಿಮೂರಕ್ಕೆ ಎಷ್ಟು ವರ್ಷವನ್ನ ಪೂರೈಸಿದೆ? ಹದಿನೈದು ವರ್ಷ ಪೂರೈಕೆಯನ್ನ ಸಾಧನೆಯನ್ನ ಮಾಡಿದೆ. ಎಂಟು, ಅಕೋನಾ ಕಾಗೋವಾ ಏರಿ ಅರಿತ್ರ ಹೊಸ ಮೈಲುಗಳನ್ನ ಸಾಧನೆಯನ್ನ ಮಾಡಿದ್ದಾರೆ. ಅಂದ್ರೆ ದೇಶದ ಹೆಸರಾಂತ ಪರ್ವತಾರೋಹಿ ಅರಿತ್ರ ರಾಯ್ ಎಂಬ ರವರು ಸಮುದ್ರ ಮಟ್ಟದಿಂದ ಆರು ಸಾವಿರದ ಒಂಬೈನೂರ ಅರವತ್ತೇಳು ಪಾಯಿಂಟ್ ಹದಿನೈದು ಮೀಟರ್ ಎತ್ತರದಲ್ಲಿರುವ ಏಷ್ಯಾದ ಹೊರಗಿನ ಅತಿ ಎತ್ತರದ ಪರ್ವತ ಅರ್ಜೆಂಟೀನಿಯಾದ ಮೌಂಟ್ ಅಕೋನಕಾಗುವಾ ಏರುವ ಮೂಲಕ ಹೊಸ ಮೈಲುಗಳನ್ನ ಸ್ಥಾಪನೆಯನ್ನ ಮಾಡಿದ್ದಾರೆ. ಈ ಒಂದು ಸಾಹಸಕ್ಕೆ ಎಚ್ ಎ ಎಲ್ ಪ್ರಾಯೋಜಕತ್ವವನ್ನ ವಹಿಸಿಕೊಂಡಿದೆ. ನಿಮಗೆ ಎಕ್ಸಾಮ್ ಎಕ್ಸಾಮ್ ಒಳಗೆ ಏನ್ ಕೇಳಬಹುದು ಅಂತಂದ್ರ, ಈ ಒಂದು ಪರ್ವತವನ್ನ ಏರಿದ ವ್ಯಕ್ತಿ ಹೆಸರನ್ನ ಕೇಳಬಹುದು. ಅದಕ್ಕೆ ಉತ್ತರ ಏನ್ ಹಾಕ್ಬೇಕು ನೀವು? ಅರಿತ್ರ ರಾಯ್ ಅಂತೇಳಿ ಹೆಸರನ್ನ ಹಾಕ್ಬೇಕಾಗ್ತದ. ನೆಕ್ಸ್ಟ್ ಒನ್, ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬ್ರಿಕ್ಸ್ ಅಧ್ಯಕ್ಷತೆಯನ್ನ ವಹಿಸುವಂತ ದೇಶ ಯಾವಂತಂದ್ರೆ ಅದು ಭಾರತ. ನಮ್ಮ ಭಾರತ ಈ ಒಂದು ಬ್ರಿಕ್ಸ್ ಅಧ್ಯಕ್ಷತೆಯನ್ನ ವಹಿಸುವಂತ ದೇಶ ಏನಿದೆಯಲ್ಲ, ಇದು ತನ್ನದೇ ಆದಂತ ಹೊಸ ಥೀಮನ್ನ ಮತ್ತು ಹೊಸ ಲೋಗೋವನ್ನ ಸಂಶೋಧನೆಯನ್ನ ಮಾಡಿದೆ. ಥೀಮ್ ಏನಂತಂದ್ರೆ ಸ್ಥಿತಿಸ್ಥಾಪಕತ್ವ, ನಾವೀನ್ಯತೆ, ಸಹಕಾರ ಮತ್ತು ಸುಸ್ಥಿರತೆಗಾಗಿ ನಿರ್ಮಾಣ ಎಂಬ ಥೀಮನ್ನ ಹಾಕಿಕೊಂಡಿದೆ. ಇನ್ನು ಹೊಸ ಲೋಗೋ ಏನಂತಂದ್ರ ಕಮಲಾಕಾರದಲ್ಲಿರುವ ಬ್ರಿಕ್ಸ್ನ ಹೊಸ ಚಿಹ್ನೆ. ಇಲ್ಲಿ ಕೆಳಗಡೆ ಐತ್ ನೋಡ್ರಿ, ಇಲ್ಲಿ ಹೊಸ ಚಿಹ್ನೆ. ಎಲ್ಲಾ ಹತ್ತು ಸದಸ್ಯ ರಾಷ್ಟ್ರಗಳು ಪ್ರತಿನಿಧಿಸುವಂತ ಬಣ್ಣಗಳನ್ನ ಒಳಗೊಂಡಿದೆ. ಇದು ಹೊಸ ಲೋಗೋ, ಇದು ಹೊಸ ಥೀಮನ್ನ ಭಾರತ ಹಾಕಿಕೊಂಡಿದೆ. ಈ ವರ್ಷ ನಡೆಯುವಂತ ಬ್ರಿಕ್ಸ್ ದೇಶದ ಅಧ್ಯಕ್ಷತೆಯನ್ನು ವಹಿಸುವಂತ ಭಾರತ ಈ ತೆರನಾಗಿ ಯೋಜನೆಗಳನ್ನ ಹಾಕಿಕೊಂಡಿದೆ.
ಹತ್ತು, ರಷ್ಯಾದ ಇಂಧನ ಆಮದಿನಲ್ಲಿ ಭಾರತ ಮೂರನೇ ಸ್ಥಾನಕ್ಕೆ ಕುಸಿತವನ್ನ ಕಂಡಿದೆ. ಇದು ಕುಸಿತ ಅಂತ ಆಗಬೇಕಿತ್ತು. ಎಷ್ಟನೇ ಸ್ಥಾನಕ್ಕೆ? ಮೂರನೇ ಸ್ಥಾನಕ್ಕೆ ಕುಸಿತ ಆಗಿದೆ. ನಮ್ಮ ಒಂದು ಆಮದಿನ ಮೌಲ್ಯ ಎರಡು ಪಾಯಿಂಟ್ ಮೂರು ಶತಕೋಟಿ ಯೂರೋ ಮೌಲ್ಯವನ್ನ ಹೊಂದಿದ್ದು, ಇದು ನಮ್ಮ ಮೂರನೇ ಸ್ಥಾನಕ್ಕೆ ಐತಿ. ಇನ್ನು ಎರಡನೇ ಸ್ಥಾನ ಯಾವಂತಂದ್ರ ಅದು ಟರ್ಕಿ ದೇಶ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಅದು ಟೂ ಪಾಯಿಂಟ್ ಸಿಕ್ಸ್ ಶತಕೋಟಿ ಯೂರೋವನ್ನ ಖರೀದಿಯನ್ನ ಮಾಡಿದೆ. ಇನ್ನು ಚೀನಾ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದೆ. ಅದು ಆರು ಶತಕೋಟಿ ಯೂರೋಗಳ ಖರೀದಿಯೊಂದಿಗೆ ಅಗ್ರ ಸ್ಥಾನವನ್ನ ಪಡೆದುಕೊಂಡಿದೆ. ನಾವು ಮೂರನೇ ಸ್ಥಾನಕ್ಕೆ ಬಂದೇವಿ. ಎರಡನೇ ಸ್ಥಾನಕ್ಕೆ ಟರ್ಕಿ, ಮೊದಲ ಸ್ಥಾನವನ್ನ ಚೀನಾ ಪಡೆದುಕೊಂಡಿದೆ. ಇದಕ್ಕೆ ಮುಖ್ಯ ಕಾರಣ ಅಮೆರಿಕ ಹಾಕುವಂತ ಏನ್ ನಿರ್ಬಂಧ ಇದೆಯಲ್ಲ, ಆಮದು ಸುಂಕದ ಪರಿಣಾಮವಾಗಿ ನಾವು ಮೂರನೇ ಸ್ಥಾನಕ್ಕೆ ಸ್ಥಳಾಂತರ ಆಗಿದ್ದೇವೆ. ಹನ್ನೊಂದು, ಇರಾನ್ ಜೊತೆಗೆ ವ್ಯಾಪಾರ ಮಾಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನ ಹಾಕುವುದಾಗಿ ಡೊನಾಲ್ಡ್ ಟ್ರಂಪ್ ಹೊಸ ಬಾಂಬನ್ನ ಸೃಷ್ಟಿಯನ್ನ ಮಾಡಿದ್ದಾರೆ. ಹನ್ನೆರಡು, ಎರಡ್ ಸಾವಿರದ ಇಪ್ಪತ್ತಾರ ಎಂಬತ್ ಮೂರನೆಯ ಗೋಲ್ಡನ್ ಗ್ಲೋಬ್ ಪ್ರಶಸ್ತಿ ಸಮಾರಂಭದಲ್ಲಿ ಅತಿ ಕಿರಿಯ ವಯಸ್ಸಿನಲ್ಲಿ ಪ್ರಶಸ್ತಿಯನ್ನ ಗೆಲ್ಲುವ ಮೂಲಕ ಯಾರು ದಾಖಲೆಯನ್ನ ನಿರ್ಮಿಸಿದ್ದಾರೆ? ಅದಕ್ಕೆ ಉತ್ತರ ಓವನ್ ಕೋಪರ್ ಅಂತೇಳಿ. ಹದಿಮೂರು, ಆಶಾ ವ್ಯಾನ್ ಅಂದ್ರ ಸಂಚಾರಿ ಕ್ಯಾನ್ಸರ್ ತಪಾಸಣಾ ಘಟಕವನ್ನ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಅದಕ್ಕೆ ಉತ್ತರ ಗುಜರಾತ್ನಲ್ಲಿ ಆಶಾ ವ್ಯಾನ್ ಎಂಬ ಸಂಚಾರಿ ಕ್ಯಾನ್ಸರ್ ತಪಾಸಣಾ ಘಟಕವನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. ಹದಿನಾಲ್ಕು, ಖೇಲೋ ಇಂಡಿಯಾ ಬೀಚ್ ಗೇಮ್ಸ್ ಎರಡ್ ಸಾವಿರದ ಇಪ್ಪತ್ತಾರು ನಡೆದಿರುವಂತಹ ಈ ಗೇಮ್ಸ್ ಅಲ್ಲಿ ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಹೊಂದಿರುವಂತಹ ರಾಜ್ಯ ಯಾವುದು? ಅದು ನಮ್ಮ ಕರ್ನಾಟಕ. ಹದಿನೈದು, ಹೊಸ ನೌಕಾ ವಾಯುನೆಲೆಯಾದಂತಹ ಹಲ್ದಿಯಾ ನೌಕಾನೆಲೆ ನೌಕಾ ವಾಯುನೆಲೆ ಎಲ್ಲಿ ಕಂಡು ಬರ್ತದೆ? ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರುವಂತ ಒಂದು ವಾಯುನೆಲೆ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಹದಿನೈದು ಪ್ರಶ್ನೆಗಳು ಮತ್ತು ಹದಿಮೂರನೇ ತಾರೀಕಿಗೆ ಸಂಬಂಧಪಟ್ಟಂತ ಪ್ರಮುಖ ಇಪ್ಪತ್ತೊಂದು ಪ್ರಶ್ನೆಗಳನ್ನು ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಮುಂದಿನ ತರಗತಿ ಒಳಗ ಹದಿನೈದು ಮತ್ತು ಹದಿನಾರನೇ ತಾರೀಕಿನ ಪ್ರಚಲಿತ ಘಟನೆಗಳನ್ನ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.